ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಇದು ಯಾವ ಗಿಡ ಅಂತ ನಿಮ್ಗೆ ಗೊತ್ತಾಗಿದೆಯಾ? ಕೆಲವರಿಗೆ ಗೊತ್ತಿರ್ಬೋದು ಅಂತ ಅಂದ್ಕೊಳ್ತೇನೆ. ನಾವು ಜ್ಯೂಸ್ ಎಲ್ಲ ಕುಡಿಯುವಾಗ ಅಲ್ಲಿ ಒಂದು ಕಪ್ಪು ಬಣ್ಣದ ಬೀಜವನ್ನು ನೀರಿಗೆ ಹಾಕ್ತಾರೆ. ಅಂದರೆ ಇದನ್ನು ನಾವು ತಂಪು ಬೀಜ ಅಂತ ಹೇಳ್ತೇವೆ. ಈ ಬೀಜಗಳನ್ನು ಉಪಯೋಗಿಸಿ ಚೆಲ್ಲಿದಾಗಲ ಏನೋ ಗೊತ್ತಿಲ್ಲ, ಈ ಗಿಡ ಹುಟ್ಟಿಕೊಂಡಿತ್ತು. ಮೊದಲಿಗೆ ಯಾವ ಗಿಡ ಅಂತ ಗೊತ್ತಾಗಿರಲಿಲ್ಲ, ಯಾಕಂದರೆ ತುಂಬ ಸ್ಟ್ರಾಂಗ್ ಪರಿಮಳ ಉಂಟು ಈ ಎಲೆಗಳಿಗೆ. ಹಾಗೆ ಇದನ್ನು ಹಾಗೆ ನೆಟ್ಟು ಬೆಳೆಸಿದಾಗ ಈ ರೀತಿಯ ಬೀಜ ಬರುವುದನ್ನು ನೋಡಿದ ಕೂಡಲೇ ಗೊತ್ತಾಯಿತು ಇದು ಅದೇ ಗಿಡ ಅಂತ. ಆದ ಕಾರಣ ಅದನ್ನು ಚೆನ್ನಾಗಿ ಬೆಳೀಲಿಕ್ಕೆ ಬಿಟ್ಟಿದ್ದೇನೆ. ಯಾವುದೇ ಗೊಬ್ಬರ ಹಾಕಬೇಕಂತಿಲ್ಲ, ಆರಾಮಾಗಿ ಅದು ಬೆಳೀತಾ ಇರ್ತದೆ. ಹಾಗೆ ಹೂವು ಅಥವಾ ಬೀಜಗಳು ಈ ರೀತಿಯಾಗಿ ಕಪ್ಪು ಬಣ್ಣಕ್ಕೆ ತಿರುಗಿದ ನಂತರ ಅದನ್ನು ಕೊಯ್ದುಕೊಳ್ತಾ ಇದ್ದೇನೆ. ಇದು ಹೇಗೆ ನಿಜವಾಗಿ ಉಪಯೋಗಿಸೋದು ಅನ್ನೋದನ್ನು ನಿಮಗೆಲ್ರಿಗೂ ಗೊತ್ತಿರ್ಬೋದು. ಹಾಗಾಗಿ ಆ ಬೀಜಗಳನ್ನೆಲ್ಲ ಸಂಗ್ರಹ ಮಾಡಿಕೊಳ್ತಾ ಇದ್ದೇನೆ ನಾನೀಗ. ಒಣಗಿದ ನಂತರ ಸಂಗ್ರಹ ಮಾಡಿಟ್ಕೊಂಡು ಅದನ್ನು ಕೈಯಿಂದ ಈ ರೀತಿಯಾಗಿ ಒಂದು ಸ್ವಲ್ಪ ಪುಡಿ ಮಾಡಬೇಕು. ಆಗ ಈ ಕಪ್ಪು ಬಣ್ಣದ್ದು ಬೀಜಗಳೇನಿದೆ ಅದು ಈ ಒಣಗಿದ ಹೂವಿನ ಒಳಗಡೆಯಿಂದ ಹೊರಗಡೆ ಬಿದ್ದು ಬಿಡ್ತದೆ. ಸ್ವಲ್ಪ ಕೆಲಸ ಅಂತ ಅನ್ನಿಸ್ಬೋದು, ಆದರೆ ನಾವೇ ನೆಟ್ಟಂತಹ ಗಿಡದಲ್ಲಿ ಏನಾಗ್ತದೆ ಅಲ್ವಾ, ತರಕಾರಿ ಅಥವಾ ಕಾಯಿಗಳು, ಅದನ್ನು ಉಪಯೋಗಿಸಿದಷ್ಟೇ ಖುಷಿ ಆಗ್ತದೆ. ಹಾಗೆ ಸ್ವಲ್ಪ ಊದಿಕೊಂಡು ಇದರ ಮೇಲ್ಗಡೆ ಏನು ಪುಡಿ ಇರ್ತದಲ್ವ ಅದನ್ನು ಬೀಳಿಸಿಕೊಳ್ತಾ ಇದ್ದೇನೆ. ಬೀಜವನ್ನು ಮಾತ್ರ ಉಪಯೋಗಿಸುವಂಥದ್ದು. ಕಪ್ಪು ಬೀಜಗಳು ನೋಡಲಿಕ್ಕೆ ಹೀಗಿರ್ತದೆ ನೋಡಿ, ಸಣ್ಣ ಸಣ್ಣದ್ದು ಜೀರಿಗೆಗಿಂತ ಒಂದು ಸ್ವಲ್ಪ ದೊಡ್ಡದಿರ್ಬೋದು. ಈ ರೀತಿಯಾಗಿ ಬೀಜಗಳನ್ನೀಗ ನಾನು ಸಪ್ರೇಟ್ ಮಾಡಿಕೊಂಡು ಇದನ್ನು ಕುಡಿಯುವಂತಹ ನೀರಿಗೆ ಹಾಕ್ಕೊಂಡ್ರೆ ಆಯಿತು. ತಣದ ನೀರು ಅಥವಾ ತಣ್ಣೀರು, ಬಿಸಿನೀರು ಯಾವುದಕ್ಕೆ ಬೇಕಿದ್ರೂ ಹಾಕ್ಕೊಳ್ಬೋದು. ಹೀಗೆ ಒಂದು ಸ್ವಲ್ಪ ಹೊತ್ತು ಇಡಬೇಕು. ಆರೋಗ್ಯಕ್ಕೂ ಕೂಡ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ತಂಪು ಅಂತ ಕೂಡ ಹೇಳ್ತಾರೆ. ಇದನ್ನು ನೀರಲ್ಲಿ ಹಾಕಿಟ್ಟು ಕುಡಿದು ಸಂತೋಷಪಟ್ಟೆ. ಯಾಕೆ ಹೇಳಿದರೆ ನಮ್ಮ ಮನೆಯಲ್ಲಿ ಆದದ್ದು ಯಾವುದೇ ಕೆಮಿಕಲ್ ಯೂಸ್ ಮಾಡದೆ ಹಾಕಿರೋದ್ರಿಂದ ಕುಡಿಲಿಕ್ಕೆ ಏನೋ ಒಂಥರ ರುಚಿ ಅಂತ ಅನಿಸಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.